ನಮಸ್ಕಾರ ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಸಿನಿಮಾ ನಟರಾಗಲು ಅಥವಾ ನಟಿಯಾಗಲು ಅಥವಾ ಸಿನಿಮಾ ನಟರಾಗಿ ಯಶಸ್ವಿಯಾಗಲು ಜಾತಕದಲ್ಲಿ ಇರಬೇಕಾದ ಗ್ರಹ ಯೋಗಗಳು ಯಾವುವು ಅಥವಾ ಯಾವ ಯಾವ ಮನೆಗಳು ಪ್ರಬಲವಾಗಿದ್ದು ಪರಸ್ಪರ ಸಂಬಂಧವನ್ನು ಹೊಂದಿದ್ದರೆ ಆ ವ್ಯಕ್ತಿ ಸಿನಿಮಾ ನಟನಾಗಿ ಯಶಸ್ವಿಯಾಗ್ತಾನೆ ಎನ್ನುವುದನ್ನು ಹಲವು ಸಿನಿಮಾ ನಟ ನಟಿಯರ ಜಾತಕಗಳ ವಿಶ್ಲೇಷಣೆ ಮಾಡುವುದರ ಮೂಲಕ ತಿಳಿದುಕೊಳ್ಳೋಣ. ಹೀಗೆ ಲಗ್ನಭಾವ ಅಂದರೆ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ ಹಾಗೂ ಹತ್ತನೇ ಮನೆಗಳು ಪ್ರಬಲವಾಗಿದ್ದು ಇವುಗಳು ಪರಸ್ಪರ ಸಂಬಂಧವನ್ನು ಹೊಂದಿರಬೇಕು. ಅಂದರೆ ಮೂರರ ಅಧಿಪತಿ ಐದನೇ ಮನೆಯಲ್ಲೂ, ಐದರ ಅಧಿಪತಿ ಹತ್ತನೇ ಮನೆಯಲ್ಲೂ, ಅಥವಾ ಹತ್ತನೇ ಮನೆಯ ಅಧಿಪತಿ ಮೂರನೇ ಮನೆಯಲ್ಲೂ, ಅಥವಾ ಮೂರನೇ ಮತ್ತು ಐದನೇ ಮನೆ ಅಧಿಪತಿಗಳು ಹತ್ತನೇ ಮನೆಯಲ್ಲಿ ಯುತಿ ಹೊಂದಿರುವುದು, ಅಥವಾ ಹತ್ತು ಮತ್ತು ಮೂರರ ಅಧಿಪತಿ ಐದನೇ ಮನೆಯಲ್ಲಿ ಯುತಿ ಹೊಂದಿರುವುದು, ಹೀಗೆ ಪರಸ್ಪರ ಸಂಬಂಧವನ್ನು ಕಲ್ಪಿಸಿಕೊಂಡಿದ್ದರೆ ಆಗ ಆ ವ್ಯಕ್ತಿ ಸಿನಿಮಾ ನಟನಾಗಿ ಅಥವಾ ನಟಿಯಾಗಿ ಯಶಸ್ಸನ್ನು ಕಾಣುತ್ತಾರೆ. ಜಾತಕದಲ್ಲಿ ಮನೆಗಳು ಪ್ರಬಲವಾಗಿರುವುದೆಂದರೆ ಜಾತಕದ ಆ ಮನೆಯಲ್ಲಿ ಗ್ರಹ ಸ್ವಕ್ಷೇತ್ರದಲ್ಲಿರುವುದು ಅಥವಾ ತನ್ನ ಉಚ್ಚ ಕ್ಷೇತ್ರದಲ್ಲಿರುವ ಮನೆ ಪ್ರಬಲವಾಗಿರುತ್ತದೆ. ಹಾಗೆಯೇ ಹೆಚ್ಚು ಅಷ್ಟಕ ಬಿಂದುಗಳಿರುವ ಮನೆ, ಇನ್ನು ಯುರೇನಸ್ ಇರುವ ಮನೆ ಕೂಡ ಹೆಚ್ಚು ಪ್ರಬಲವಾಗಿರುತ್ತದೆ ಅಂತ ನಾವು ಹೇಳ್ಬೋದು. ಒಬ್ಬ ವ್ಯಕ್ತಿ ಸಿನಿಮಾ ನಟರಾಗಿ ಮೆಚ್ಚುಗೆಯನ್ನು ಗಳಿಸಬೇಕಂದ್ರೆ ಆತ ನೋಡಲಿಕ್ಕೂ ಸಹ ಸ್ವಲ್ಪ ಸುಂದರವಾಗಿರಬೇಕು, ಆಕರ್ಷಕವಾಗಿರಬೇಕು, ಇಷ್ಟಪಡುವಂತೆ ಇರಬೇಕು. ಜಾತಕದಲ್ಲಿ ಲಗ್ನಭಾವ ಅಂದರೆ ತನುಭಾವ, ಆತನ ದೇಹ, ಆತನ ಚಹರೆಯನ್ನು ಸೂಚಿಸುವುದರಿಂದ ಲಗ್ನಭಾವ ಪ್ರಬಲವಾಗಿರಬೇಕು. ಯಾಕೆಂದರೆ ಒಬ್ಬ ವ್ಯಕ್ತಿ ನಟಿಸುವುದು ತನ್ನ ದೇಹವನ್ನು ಉಪಯೋಗಿಸಿಕೊಂಡು ಅಥವಾ ತನ್ನ ಮಾತನ್ನು ಉಪಯೋಗಿಸಿಕೊಂಡು. ಹಾಗೆಯೇ ಸಿನಿಮಾ ನಟನಾಗಿ ಅಥವಾ ನಟಿಯಾಗಿ ಯಶಸ್ಸನ್ನು ಪಡೆಯಬೇಕೆಂದರೆ ಜಾತಕದಲ್ಲಿ ಪ್ರಬಲವಾಗಿರಬೇಕಾದಂತಹ ಇನ್ನೊಂದು ಮುಖ್ಯವಾದ ಮನೆ ಮೂರನೇ ಮನೆ. ಮೂರನೇ ಮನೆ ಇದು ಕಮ್ಯುನಿಕೇಷನನ್ನು ಸೂಚನೆ ಮಾಡ್ತದೆ. ಹಾಗೆ ಅದು ವ್ಯಕ್ತಪಡಿಸುವಿಕೆ, ಎಕ್ಸ್ಪ್ರೆಷನ್ ಅನ್ನು ಕೂಡ ಇದು ಸೂಚನೆ ಮಾಡುವಂತಹ ಮನೆ. ಹಾಗೆ ಇದು ಒಂದು ಕಲೆಯನ್ನು ಸೂಚಿಸುವಂತಹ ಮನೆ. ಮೂರನೆಯ ಮನೆಯ ಜೊತೆಗೆ ಐದನೇ ಮನೆ ಕೂಡ ಪ್ರಬಲವಾಗಿರಬೇಕು. ಐದನೇ ಮನೆ ಎಂಟರ್ಟೈನ್ಮೆಂಟ್, ಇದು ಮನೋರಂಜನೆಯನ್ನು ಸೂಚಿಸುವಂತಹ ಮನೆ. ಒಂದನೇ ಮನೆ ಲಗ್ನ, ಮೂರನೇ ಮನೆ ಹಾಗೂ ಐದನೇ ಮನೆಯ ಜೊತೆಗೆ ಉದ್ಯೋಗ ಸ್ಥಾನವಾದ ಹತ್ತನೇ ಮನೆ ಕೂಡ ಪ್ರಬಲವಾಗಿರಬೇಕು. ಹತ್ತನೇ ಮನೆ ಪ್ರಬಲವಾಗಿದ್ದಷ್ಟು ಆತನ ಕೀರ್ತಿ ಅಂದರೆ ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗ್ತದೆ. ಅಷ್ಟೇ ಅಲ್ಲದೆ ಆತ ವೃತ್ತಿಯಲ್ಲಿ ತನ್ನ ವೃತ್ತಿಯಲ್ಲಿ ಉನ್ನತ ಮಟ್ಟಕ್ಕೆ ತಲುಪುತ್ತಾನೆ ಅಂತ ಹೇಳ್ಬೋದು.
ಈ ಮೂರು, ಐದು ಮತ್ತು ಒಂದನೇ ಮನೆಗಳಿಗೆ ಹತ್ತನೇ ಮನೆ ಅಧಿಪತಿ ಪ್ರಬಲವಾಗಿ ಕನೆಕ್ಟ್ ಆಗಿದ್ದರೆ ಆಗ ಆ ವ್ಯಕ್ತಿ ಈ ನಟನೆಯನ್ನು ತನ್ನ ವೃತ್ತಿಯನ್ನಾಗಿ ಮಾಡಿಕೊಳ್ಳುತ್ತಾನೆ. ಇನ್ನು ಶುಕ್ರನನ್ನು ಕಲಾಕಾರಕ ಅಂತ ಕರೀತಾರೆ. ಕಲಾಕಾರಕನಾದ ಶುಕ್ರನನ್ನು ಕರ್ಮಕಾರಕರಾದ ಶನಿಯು ನೋಡುತ್ತಿದ್ದರೆ ಆ ವ್ಯಕ್ತಿಯಲ್ಲಿ ಕಲಾ ನೈಪುಣ್ಯತೆ ಇರ್ತದೆ. ಒಬ್ಬ ಕಲಾವಿದನಾಗಿ ಯಶಸ್ವಿಯಾಗುವುದಕ್ಕೆ ಆತನ ಜಾತಕದಲ್ಲಿ ಶುಕ್ರನನ್ನು ಶನಿಯು ನೋಡುತ್ತಿದ್ದರೆ ಅಥವಾ ಶುಕ್ರನೊಂದಿಗೆ ಶನಿಯು ಯುತಿ ಹೊಂದಿದ್ದರೆ ಆತನನ್ನು ಒಬ್ಬ ಯಶಸ್ವಿ ಕಲಾವಿದನನ್ನಾಗಿ ಮಾಡುತ್ತದೆ ಅಂತ ಹೇಳ್ಬೋದು. ಈಗ ನಾವು ಕೆಲವು ಸಿನಿಮಾ ನಟ ನಟಿಯರ ಜಾತಕಗಳ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ವಿಡಿಯೋನ ಲೈಕ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ. ಜ್ಯೋತಿಷದ ಕುರಿತಾದ ಉತ್ತಮ ಮಾಹಿತಿಗಳನ್ನು ನಿಮಗೆ ವಿಡಿಯೋ ಮುಖಾಂತರ ನೀಡ್ತಾ ಇರ್ತೇನೆ. ಸೂಪರ್ star ರಜನಿಕಾಂತ್ ಅವರ ಜಾತಕವನ್ನು ನೋಡೋಣ. ಹುಟ್ಟಿದ ದಿನಾಂಕ ಡಿಸೆಂಬರ್ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತು. ಹುಟ್ಟಿದ ಸಮಯ ಇಪ್ಪತ್ತ್ಮೂರು ನಲವತ್ತೊಂಬತ್ತು ರೈಲ್ವೆ ಟೈಮ್. ಸಿಂಹ ಲಗ್ನವಾಗಿದ್ದು ಲಗ್ನಾಧಿಪತಿಯಾದಂತಹ ರವಿ ನಾಲ್ಕನೇ ಮನೆಯಲ್ಲಿದ್ದು ಮೂರು ಮತ್ತು ಹತ್ತನೇ ಮನೆ ಅಧಿಪತಿಯಾದಂತಹ ಶುಕ್ರ ಐದನೇ ಮನೆಯಲ್ಲಿ ಸ್ಥಿತರಾಗಿರುವುದನ್ನು ನೀವು ಗಮನಿಸಬಹುದು. ಇಲ್ಲಿ ಮೂರು, ಹತ್ತು ಹಾಗೂ ಐದನೇ ಮನೆಗೆ ಸಂಬಂಧ ಬಂದಿರುವುದನ್ನು ನಾವಿಲ್ಲಿ ನೋಡಬಹುದು. ಹಾಗೆಯೇ ಐದರ ಅಧಿಪತಿಯಾದಂತಹ ಗುರು ಲಗ್ನವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನು ಯುರೇನಸ್ ಹನ್ನೊಂದನೇ ಮನೆಯಲ್ಲಿದ್ದು ತೃತೀಯಾಧಿಪತಿಯಾದಂತಹ ಶುಕ್ರನನ್ನ ಪಂಚಮದಲ್ಲಿ ವೀಕ್ಷಣೆ ಮಾಡ್ತಾ ಇರುವುದನ್ನು ನೀವಿಲ್ಲಿ ಗಮನಿಸಬಹುದು. ಇನ್ನು ಯೋಗಕಾರಕನಾದಂತಹ ಕುಜ ಆರನೇ ಮನೆಯಲ್ಲಿ ಉಚ್ಚನಾಗಿದ್ದು ತನ್ನ ಸ್ವಕ್ಷೇತ್ರವಾದ ಒಂಬತ್ತನೇ ಮನೆಯನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇದು ಇವರಿಗೆ ಭಾಗ್ಯವನ್ನ ತಂದುಕೊಟ್ಟಿದೆ ಅಂತ ನಾವು ಹೇಳ್ಬೋದು. ಇನ್ನು ನವಾಂಶದಲ್ಲಿ ಕೂಡ ಕರ್ಮಕಾರಕರಾದ ಶನಿಯು ಕಲಾಕಾರಕರಾದ ಶುಕ್ರನನ್ನ ನೋಡ್ತಾ ಇರುವುದು ಇವರಿಗೆ ಕಲಾ ನೈಪುಣ್ಯತೆಯನ್ನ ನೀಡಿದೆ, ಹಾಗೆ ಒಬ್ಬ ಯಶಸ್ವಿ ಕಲಾವಿದನನ್ನಾಗಿ ಮಾಡಿದೆ. ಹಾಗೆಯೇ ನವಾಂಶದಲ್ಲಿ ನೀವು ಗಮನಿಸಬಹುದು, ಶುಕ್ರ ತನ್ನ ಸ್ವಕ್ಷೇತ್ರದಲ್ಲಿರುವುದು, ಚಂದ್ರ ಕೂಡ ಉಚ್ಚ ಸ್ಥಾನದಲ್ಲಿರುವುದು, ಇನ್ನು ಪಂಚಮಾಧಿಪತಿಯಾದಂತಹ ಗುರು ಕೂಡ ಸ್ವಕ್ಷೇತ್ರದಲ್ಲಿರುವುದು. ಆದ್ದರಿಂದ ಒಬ್ಬ ಸಿನಿಮಾ ನಟನಾಗಿ ಯಶಸ್ಸನ್ನು ಹೊಂದಲು ಐದನೇ ಮನೆ, ಮೂರನೇ ಮನೆ ಮತ್ತು ಹತ್ತನೇ ಮನೆಯ ಸಂಬಂಧ ಇರಬೇಕು. ಹಾಗೆಯೇ ನಮ್ಮ ಹೆಸರು ಕೀರ್ತಿ, ನೇಮ್ ಆ್ಯಂಡ್ ಫೇಮ್ ಬರಬೇಕಂದ್ರೆ ಕೂಡ ಹತ್ತನೇ ಮನೆ ಬಲಿಷ್ಠವಾಗಿರಬೇಕು. ನೀವಿಲ್ಲಿ ಗಮನಿಸಬಹುದು, ಹತ್ತರಾಧಿಪತಿ ಶುಕ್ರ ಬಲಿಷ್ಠನಾಗಿರುವುದಲ್ಲದೆ ಲಗ್ನಾಧಿಪತಿಯಾದಂತಹ ರವಿ ಕೂಡ ಹತ್ತನೇ ಮನೆಯನ್ನ ವೀಕ್ಷಣೆ ಮಾಡ್ತಾ ಇರುವುದು. ಹತ್ತನೇ ಮನೆ ಎಷ್ಟು ಪ್ರಬಲವಾಗಿರುತ್ತೋ ಅಷ್ಟು ಅವರ ಹೆಸರು ಕೀರ್ತಿ ಹೆಚ್ಚುತ್ತೆ ಅಂತ ನಾವು ಹೇಳ್ಬೋದು. ದಿನಾಂಕ ಎರಡು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೈದು, ಹುಟ್ಟಿದ ಸಮಯ ಎರಡು ಮೂವತ್ತು, ಹುಟ್ಟಿದ ಸ್ಥಳ ಡೆಲ್ಲಿ. ಇದು ಶಾರುಖ್ ಖಾನ್ ಅವರ ಜಾತಕದ. ಇಲ್ಲೂ ಕೂಡ ನೀವು ಗಮನಿಸಬಹುದು, ಸಿಂಹ ಲಗ್ನವಾಗಿದ್ದು ಲಗ್ನಾಧಿಪತಿಯಾದ ರವಿ ಮೂರನೇ ಮನೆಯಲ್ಲಿ ಸ್ಥಿತರಾಗಿದ್ದಾರೆ. ಹಾಗೆಯೇ ಮೂರನೇ ಅಧಿಪತಿ ಹಾಗೂ ಹತ್ತನೇ ಮನೆಯ ಅಧಿಪತಿಯಾದಂತಹ ಶುಕ್ರ ಇಲ್ಲೂ ಕೂಡ ಪಂಚಮದಲ್ಲಿ ಸ್ಥಿತರಾಗಿದ್ದಾರೆ. ಇನ್ನು ಪಂಚಮಾಧಿಪತಿಯಾದಂತಹ ಗುರು ಮೂರನೇ ಮನೆಯನ್ನ ವೀಕ್ಷಣೆ ಮಾಡ್ತಾರೆ, ಹಾಗೆಯೇ ಶುಕ್ರನನ್ನು ಕೂಡ ವೀಕ್ಷಣೆ ಮಾಡ್ತಾರೆ. ಈ ಜಾತಕದಲ್ಲಿ ಕೂಡ ಕುಜನು ಪ್ರಬಲವಾಗಿ ಸ್ವಕ್ಷೇತ್ರದಲ್ಲಿದ್ದು ದಶಮ ಸ್ಥಾನವನ್ನ ವೀಕ್ಷಣೆ ಮಾಡ್ತಾರೆ. ಇನ್ನು ನವಾಂಶದಲ್ಲಿ ಕೂಡ ನೀವು ಗಮನಿಸಬಹುದು, ಇಲ್ಲಿ ಶನಿ ವಕ್ರಿಯಾಗಿರೋದ್ರಿಂದ ಹಿಂದಿನ ಮನೆಗೆ ಫಲವನ್ನ ಕೊಡ್ತಾರೆ. ಆದ್ರಿಂದ ಶನಿ ಹಿಂದಿನ ಮನೆ ಅಂದರೆ ಕುಂಭರಾಶಿಯಲ್ಲಿ ಇದ್ದ ಹಾಗೆ ಆಯಿತು. ಹಿಂದನೇ ಮನೆಯಲ್ಲಿ ಇರುವುದರಿಂದ ಶನಿ ಇಲ್ಲಿ ಮೂರನೇ ಮನೆಯ ದೃಷ್ಟಿಯಿಂದ ಶುಕ್ರನನ್ನ ವೀಕ್ಷಣೆ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ಕರ್ಮಕಾರಕರಾದ ಶನಿಯು ಕಲಾಕಾರಕರಾದ ಶುಕ್ರನನ್ನ ವೀಕ್ಷಣೆ ಮಾಡುವುದು ಇವರಿಗೆ ಕಲಾ ನೈಪುಣ್ಯತೆಯನ್ನು ನೀಡಿ ಕಲಾವಿದನನ್ನಾಗಿ ಮಾಡ್ತದೆ ಅಂತ ಹೇಳ್ಬೋದು. ಹಾಗೆಯೇ ಹಾಗೆಯೇ ಇಲ್ಲಿ ಕೂಡ ಪಂಚಮಾಧಿಪತಿಯಾದಂಥ ಗುರು ನವಾಂಶದಲ್ಲಿ ಸ್ವಕ್ಷೇತ್ರದಲ್ಲಿರುವುದನ್ನು ನೀವು ಗಮನಿಸಬಹುದು. ಇವರ ಜಾತಕದಲ್ಲಿ ಯುರೇನಸ್ ಲಗ್ನದಲ್ಲಿರುವುದರಿಂದ ಲಗ್ನ ಬಹಳ ಬಲಿಷ್ಠವಾಗಿದೆ ಅಂತ ಹೇಳ್ಬೋದು. ಹುಟ್ಟಿದ ದಿನಾಂಕ ಒಂದು ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ಹುಟ್ಟಿದ ಸಮಯ ಏಳು ಇಪ್ಪತ್ತು, ಹುಟ್ಟಿದ ಊರು ಮಂಗಳೂರು.
ಇದು ಐಶ್ವರ್ಯ ರೈ ಅವರ ಜಾತಕ. ತುಲಾ ಲಗ್ನವಾಗಿದ್ದು ಲಗ್ನಾಧಿಪತಿಯಾದಂತಹ ಶುಕ್ರ ದಶಮಾಧಿಪತಿಯಾದಂತಹ ಅಂದರೆ ಹತ್ತನೇ ಮನೆ ಅಧಿಪತಿಯಾದಂತಹ ಚಂದ್ರನೊಡನೆ ಮೂರನೇ ಮನೆಯಲ್ಲಿದ್ದು ಪಂಚಮಾಧಿಪತಿಯ ದೃಷ್ಟಿಯನ್ನ ಹೊಂದಿದ್ದಾರೆ. ಹಾಗೆಯೇ ಶುಕ್ರಚಂದ್ರರು ಕೂಡ ಅಂದರೆ ದಶಮಾಧಿಪತಿಯಾದಂತಹ ಚಂದ್ರ ಹಾಗೂ ಲಗ್ನಾಧಿಪತಿಯಾದಂತಹ ಶುಕ್ರ ಐದನೇ ಮನೆ ಅಧಿಪತಿಯಾದಂತಹ ಶನಿಯನ್ನ ಕೂಡ ವೀಕ್ಷಣೆ ಮಾಡ್ತಾರೆ. ಇಲ್ಲಿ ಯುರೇನಸ್ ಇರುವುದು ಲಗ್ನದಲ್ಲಿ. ಲಗ್ನದಲ್ಲಿ ಯುರೇನಸ್ ಇರುವುದರಿಂದ ಲಗ್ನ ಬಹಳ ಬಲಿಷ್ಠವಾಗಿದೆ. ಇನ್ನು ನವಾಂಶದಲ್ಲಿ ಕೂಡ ನಾವು ಗಮನಿಸಬಹುದು.